ಫುಲ್ಲು ಬಾಯ್ಸ್ ಫನ್ ಹೆಂಗಿರತ್ತೆ ಅಂತ ತೋರಿಸ್ತೀವಿ. Dandeli full ದಾನ್ಲಿ.
ನೀರು ತಾರವ್ವ, ನಿನ್ಗೆ ನೀರು ತಾರವ್ವ.
ಗುಡ್ ಮಾರ್ನಿಂಗ್ ನಿಮಗೆಲ್ಲ ಒಂದು ದೊಡ್ಡ ನಮಸ್ಕಾರ. ನಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ.
ಹೌದು ಬಿಡಿ. ನಮಸ್ಕಾರ ನಮಸ್ಕಾರ ನಮಸ್ಕಾರ
ಎಲ್ಲ
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಯಾವ ಹೈವೇಲಿ ಇದೀವಿ ಸೂರಜ್ ನಾವು?
ನಾವಿವಾಗ ಇವಾಗ ಆನ್ಮಟ್ಟಿ ಹತ್ರ ಇದೀವಿ, Dandeli ಹೋಗ್ತಾ ಇದೀವಿ ಆನ್ the way.
ನಾವು ಎಲ್ಲ ಬಾಯ್ಸು Dandeli ಹೋಗ್ತಾ ಇದೀವಿ. ಒಂದು ಕಾರ್ ಆಲ್ರೆಡಿ ಹೋಗಿದೆ ಬೆಳಗ್ಗೆ. ನಾವು ಒಂದು ಸ್ವಲ್ಪ ಬೇಗ ಹೋಗೋಣ ಅಂದ್ಕೊಂಡ್ವಿ 5 ಗಂಟೆಗೆ, ಬಟ್ ಒಂದು ಚೂರು ಲೇಟ್ ಆಯಿತು, 10 ಗಂಟೆಗೆ ಹೊರಟಿದ್ದೀವಿ. ಒಂದು 80 ಕಿಲೋಮೀಟ್ರ್ ಬಂದಿದ್ದೀವಿ ಶಿವಮೊಗ್ಗದಿಂದ.
ನೋಡ್ತೇವ
ಒಂದು ಕಾರ್ ಆಲ್ರೆಡಿ ಹೋಗಿದೆ, ನಾವು ಹೋಗ್ತಾ ಇದ್ದೀವಿ. ಫುಲ್ ಎಕ್ಸೈಟಿಂಗ್ ಆಗಿದೆ, ಬಾಯ್ಸ್ ಎಲ್ಲ ಫುಲ್ ಫನ್ನು ರಾಕಿಂಗು ಮಜಾ ಮಾಡ್ತಿದ್ದಾರೆ.
ಇಲ್ಲ, ನೋಡಿಲ್ಲಲ್ಲ, ಅದಕ್ಕೆ ಹೋಗಪ್ಪ. ಏ ಹತ್ತ ಹತ್ತ
ಹತ್ತದ ಚರಣ್ ಡ್ರೈವಿಂಗ್ ತೊಗೊಂಡ್ಬಿಟ್ಟಿದ್ದಾರೆ, ನಾವು ಫ್ರಂಟಲ್ಲಿ ಕೂರ್ತಾ ಇದ್ದೀವಿ. ನೋಡೋಣ ಚರಣ್ ಡ್ರೈವಿಂಗು. ಬರ್ರಿ, ಹೋಗ್ತಾ ಹೋಗ್ತಾ ಎಲ್ಲ ಕತೆ ಹೇಳ್ತೀವಿ ಹೊಸ ಹೊಸದಾಗಿ. ಮತ್ತೆ boys fully exciting. How is the josh?
ಹೇಳ್ರಪ್ಪ, ಹೇಳ್ರು.
ಖಾಲಿ.
ಕೆಳಗೆ.
How is the josh
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
Surya? How is the josh?
ಅಯ್ಯ, ಹ್ಯಾಂಡ್ ಬ್ರೇಕ್ ಇಳಿಸೋ, ಇಳಿತಿಲ್ಲ.
ಇಲ್ಲಿ ಇಳ್ಸು.
Suraj, how's the josh?
I sir.
It is not makes no sense.
Fully high boys, full fly. ಸಿಗೋಣ ಮತ್ತೆ. ಲೇಕು ವ್ಯೂ ಮಾರ್ನಿಂಗು. ಇನ್ನೇನು ಇವಾಗ ಒಂದು 100 ಕಿಲೋಮೀಟ್ರ್ ಬಂದ್ವಿ. ನೆಕ್ಸ್ಟ್ ಯಾವ ಊರು ಸೂರಜ್?
ನೆಕ್ಸ್ಟ್ ದಾಂಡೇಲಿನೇ ಸ್ಟಾಪು, ಅಲ್ಲಿ ತನಕ ಸ್ಟಾಪ್ ಇಲ್ಲ.
ನೆಕ್ಸ್ಟ್ ದಾಂಡೇಲಿನೇ ಸ್ಟಾಪ್ ಅಂತಾರೆ. ಫುಲ್ಲು ದಾಂಡೇಲಿಲಿ ದಾನ್ಲಿ ಮಾಡೋಣ.
ಎಲ್ಲಿ ಫ್ಯಾಕ್ಟ್ರಿ ನೋಡ್ತೀಯ? ದಾಂಡೇಲಿ ಮಾಡಕ್ ಬಾಯ್ಕೆಲ್ಲ ರೆಡಿ ಆಗ್ಯಾರೆ.
ವಿಡಿಯೋ ಫುಲ್ಲು ಎಕ್ಸೈಟಿಂಗ್ ಆಗಿರತ್ತೆ. ವಿಡಿಯೋನ ಫುಲ್ಲು ನೋಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಕಂಪ್ಲೀಟ್ ವಿಡಿಯೋ ನೋಡಿ. ಮತ್ತು ಕಾರಲ್ಲಿ ಇನ್ನೊಂದು ವಿಕೆಟ್ ಇದೆ ನೋಡ್ರಿ ಇಲ್ಲಿ ಸ್ಪೆಷಲ್ಲು.
ಅವ್ನು ನೀರ ಅದೇ ಗೊತ್ತಿಲ್ಲ ಗುರು.
ಮಾತೇ ಆಡ್ತಿಲ್ಲ ಯಾಕೋ ಸೂರ್ಯ, ಸೈಲೆಂಟ್ ಆಗ್ಬಿಟ್ಟಿದ್ದಾರೆ.
ಗಾಂಧಿ ಬಜಾರ್ ಡಾನ್.
ಗಾಂಧಿ ಬಜಾರ್ ಹೀರೋ.
ಚಪ್ಪಲಿ ಅಂಗಡಿ ಹತ್ರ ಹೋಗಿ ಸೂರ್ಯ ಅಂತ ಕೇಳಿದ್ರೆ ಎಲ್ಲರೂ ಹೇಳ್ತಾರೆ ಯಾರು ಅಂತ.
ಯಾವ್ದು ಸ್ಟೇ ಹೆಸರು ಏನೋ ಸೂರಜ್?
ಅಕ್ಕಿ ಮನೆ ಹೋಮ್ ಸ್ಟೇ ಅಂತ ಮಿಸ್ ಮಾಡಬೇಡಿ. ಸ್ಟೇ ಹೆಂಗಿದೆ ಏನು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀವಿ. ಸಖತ್ತಾಗಿರೋ ಸ್ಟೇ, ಮಸ್ಟ್ ವಿಸಿಟ್ ಸ್ಟೇ. ನೀವು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡಿ ಸ್ಟೇ ಹೆಂಗಿದೆ ಅಂತ.
ನೀವು ಪೂರ್ತಿ ವಿಡಿಯೋ ನೋಡ್ರಿ, ನಿಮಗೆ ಸ್ಟೇ ತೋರಿಸ್ತೀವಿ ಇವಾಗ ಹೋದಂಗೆ. ಆಮೇಲೆ ಹೆವಿ ಆಕ್ಟಿವಿಟೀಸು ಇದೆ, ಸ್ಟೇ ಇನ್ಫಾರ್ಮೇಷನ್ನು ಅದ್ರ ಬಗ್ಗೆ ಡೀಟೇಲ್ಸು ಎಲ್ಲ ನಿಮಗೆ ಕೊಡ್ತೀನಿ.
ಅದು ಸ್ಟೇ ಇನ್ಫಾರ್ಮೇಶನ್ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ.
ವಿಡಿಯೋನ ಕಂಪ್ಲೀಟಾಗಿ ನೋಡ್ರಿ, ಎಲ್ಲೂ ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ. ಚೆನ್ನಾಗಿರತ್ತೆ, ಮಜವಾಗಿರತ್ತೆ. ಫುಲ್ಲು ಬಾಯ್ಸ್ ಫನ್ ಹೆಂಗಿರತ್ತೆ ಅಂತ ತೋರಿಸ್ತೀವಿ. Dandeli ಫುಲ್ಲು ದಾನ್ಲಿ.
ನೀರು ತಾರವ್ವ, ನಿನ್ಗೆ ನೀರು ತಾರವ್ವ, ನೀರಿನ ಜೊತೆಗೆ ಒಂದ್ ಬಾಟ್ಲು ಸೋಡಾ ತಾರವ್ವ.
ಕ್ಯಾಮ್ರಾ ಹಿಂಗೆ ಕ್ಯಾಚ್ ಐತಿರಿ.
ಕ್ಯಾಮ್ರಾ ಹೋಗಿರೋದ ಕಡೆಗೆ.
ಥು, ನಿನ್ ಜನ್ಮಕ್ಕೆ ಹೋಗು.
ಸೂರಜ್, ನಾವೀಗ ಎಲ್ಲಿದ್ದೀವಿ?
ನಾವಿವಾಗ Dandeli ಗೆ ಜಸ್ಟ್ 30 ಕಿಲೋಮೀಟರ್ಸ್ ದೂರ ಇದೆ ಅಷ್ಟೇ. ಯಲ್ಲಾಪುರ ದಾಟಿ 20 ಕಿಲೋಮೀಟರ್ಸ್ ಬಂದಿದ್ದೀವಿ. ಸ್ಟೇಗಿನ್ನ 30 kilometres, just 30 kilometres.
ಇನ್ನೊಂದು 30 ಕಿಲೋಮೀಟ್ರು ಸ್ಟೇ ಬರುತ್ತೆ. ಅಲ್ಲಿ ಆಲ್ರೆಡಿ ಬಾಯ್ಸ್ ಇದ್ದಾರಲ್ಲ, ಬಾಯ್ಸ್ ಜೊತೆ ಕುತ್ಕೊಂಡು ಊಟ ಮಾಡೋಣ ಅಂತ. ಊಟ ಇನ್ನು ಅವ್ರದ್ದು ಊಟ ರೆಡಿಯಾಗಿದೆ ಅಂತ.
ಆಗಿದೆ, ಅವ್ರದ್ದು ಊಟನೂ ಆಗಿದೆ.
ಓ, ಹುಡುಗರ್ದು ಆಲ್ರೆಡಿ ಊಟನೂ ಆಗಿದೆ. ಬಟ್ ನಮ್ದೊಂದು ಸ್ವಲ್ಪ ಲೇಟ್ ಆಗಿದೆ. ಹೋಗೋಣ ನಾವು ಬೇಗ ಹೋಗಿ ಊಟ ಮಾಡ್ಕೊಂಡು ಬರುವ, ಸರಿನಾ? ಸೂರ್ಯ ಅವರೇ, ಏಕೆ ಒಳಗೆ ಕೂತೀರಾ?
ನಮ್ ಸೂರ್ಯ ಅವರಿಗೆ ಟೀ ಅಂಗಡಿ ನಿಲ್ಲಿಸ್ತಾ ಇಲ್ಲ ಅವಾಗಿಂದ, ಅದೇ ಸಮಸ್ಯೆ ಆಗಿದೆ ತುಂಬಾ ಅವರಿಗೆ.
ಅವ್ರಿಗೆ ಪಾಪ ಟೀ ಅನ್ನೋದು ಜಾಸ್ತಿ ಪ್ರಾಣಕ್ಕಿಂತ ಹೆಚ್ಚು. ಬನ್ನಿ, ಸ್ಟೇಗೆ ಹೋಗಿ ಸಿಗುವ.
ಇಲ್ಲೇ ರೂಟ್ ಇದ್ದಿದ್ದು ಎಷ್ಟೇ ಕಾಚಿ ಇದೇ ರೂಟ್.
ನೋಡಿ, ಬಂದ್ವಿ. ಇನ್ನೇನು ಕೆಲವೇ ಕ್ಷಣದಲ್ಲಿ ನಮ್ಮ ಲೊಕೇಶನ್ನಲ್ಲಿ ಇರ್ತೀವಿ.
ಲೊಕೇಶನ್ ಇರ್ತೀವಿ.
ಬಂದ್ವಿ.
ಎಲ್ಲ ಕಾಡು ಮಧ್ಯದಲ್ಲಿ ನಾಡು.
ಅಕ್ಕಿ ಮನೆ ಇವ್ರದೇ ಇನ್ನೊಂದು ಸ್ಟೇ ಇದೆ ಇಲ್ಲಿ, ಕಾಡು ಮನೆ ಅಂತ ಅದು.
ಕಾಡು ಮನೆ. ಅದು ನಾಳೆ ತೋರಿಸ್ತೀವಿ.
ಅದನ್ನು ನಾಳೆ ನಿಮಗೆ ತೋರಿಸ್ಕೊಡ್ತೀವಿ.
ನಿಧಾನ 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 ನಿಧಾನ.
ನಿಧಾನ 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 ಗಾಯ್ಸ್, ನಿಧಾನ ಸೂರಜ್.
ಇವಾಗ ನಾವು ಹಕ್ಕಿ ಮನೆಗೆ ಹೋಗ್ತಾ ಇರೋದು.
ಹಾಂ, ಹೋಗೋಣ ಹೋಗ್ತಾ ಇದೀವಿ.
ಹಕ್ಕಿ ಮನೆಗೆ ಹೋಗೋಣ, ಕಾಡು ಮನೆಗೆ ನಾಳೆ ಹೋಗೋಣ. ಬಂದ್ವಿ ಹಕ್ಕಿ ಮನೆ. ಅಟ್ ಲಾಸ್ಟ್ ಫೈನಲಿ ನೋಡ್ರಿ, ಇದೇ ಮನೆ.
ಓ, ಇದನ್ನ ಸ್ನಾನ ಮಾಡೋದು ಹೇಳಿದ್ದವನು.
ಬೈಕ್ ತೆಗಿರೋ ನೆರಳಿಗೆ ಹಾಕೋದು.
ಏಟ್ ಮಕ್ಕಳಿರ್ತಾವೆಲ್ಲ ಹುಡುಗರು.
ನೋಡ್ರಿ ಅಲ್ಲಿ ನಮ್ಮ ಹುಡುಗರ ಕಾರು.
ಬೈಕ್ ತೆಗಿಸಕ್ಕೆ.
ಅಟ್ ಲಾಸ್ಟ್ ಫೈನಲಿ ಹಕ್ಕಿ ಮನೆ ಹಿಂದ್ಗಡೆ ಇದೆಯಲ್ಲ, ಇದೆ. ಬಂದ್ವಿ ನೋಡ್ರಿ. ಬಾಯ್ಸಿಂದು ಆಲ್ರೆಡಿ ಅವ್ರು ಬಂದಿದ್ರಲ್ಲ, ಅವ್ರು ಬಂದಿದ್ರು. ಇವಾಗ ನಾವು ಬಂದ್ವಿ ಜಸ್ಟು. ಅಲ್ಲಿ ನೋಡ್ರಿ, ಬಾಯ್ಸ್ ಬಂದರು, ಬಾಯ್ಸ್ ಬಂದರು.
ಸ್ಟಾರ್ಟ್ ಆಗಿದೆ.
ಬರ್ರಿ, ಸ್ಟೇ ನೋಡೋಣ ನಾವು ಫಸ್ಟು. ನಮ್ಮ ಪೂರ್ಣಚಂದ್ರ ಭಾರ್ಗವ್ ಅವರು ಕೆಲಸ ಏನೋ ಮಾಡೋದು, ಕೆಲಸ ಮಾಡೋ ಅಂದರೆ ಇಲ್ಲಿ ಏನು ಮಾಡ್ತಿದ್ಯಾ? ಯಾ ಲಂಚ್ ಬ್ರೇಕ್ ಅಂತೆ. ನೋಡ್ರಿ ಇಲ್ಲಿ ಹಿಂಗಿದೆ ಸ್ಟೇ, ಸಖತ್ತಾಗಿದೆ. ಇಲ್ಲೊಂದೆರಡು ವೇಸ್ಟ್ ಬಾಡಿಗಳಿದೆ ನೋಡ್ರಿ. ಮಲ್ಕೊಂಡು
ಯೂಸ್ಫುಲ್ ಡಸ್ಟ್ಬಿನ್.
इतने तेजस्वी लोग हैं हमारे पास।
ಸಿಂಕ್ ಏನಿದೆ? ಸಿಂಕ್ ಟೈಯರು ಸರಿ ಬೌನ್ಸ್ ಆಗತ್ತ ನೋಡು.
ಹೆಂಗಿತ್ತು?
ರೈಡಾ? ಚೆನ್ನಾಗಿತ್ತು ರೈಡು. ಫುಡ್ ರೆಡಿ ಇದೆ. ಪ್ರಿಪೇರ್ ಆಗಿದೆ. ಫುಲ್ಲು ಅನ್ಲಿಮಿಟೆಡ್ ಫುಡ್ಡು, ಅನ್ಲಿಮಿಟೆಡ್ ಫುಡ್ ಇದೆ. ಪ್ಲೇಸು ಸಖತ್ತಾಗಿದೆ ನೋಡ್ರಿ. ಟೇಬಲ್ಸ್ ಹಾಕ್ಯಾರೆ, ಅಲ್ಲೊಂದು ಇದಿದೆ ಸಿಟ್ಟಿಂಗು. ಖಾಲಿದು ನಿನ್ ಥರ ಇದೆಯಾ?
ನಿನ್ ಥರದೇ ಇದೆ. ನಿನ್ ಥರ ಇದೆ.
ಹೊಟ್ಟೆ ನೋಡ, ಹೊಟ್ಟೆ ಒಳಗೆ ಹೇಳ್ಕೊಳ. ಹಾಂ,
ಹೇಳ್ಕೊಂಡೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಇಲ್ಲಿ ಸ್ಟೇ ವ್ಯೂ ಮಾತ್ರ ಸಖತ್ತಾಗಿ ಕಾಣಿಸ್ತಿದೆ ಇಲ್ಲಿಂದ. ಹಕ್ಕಿ ಮನೆ ಇದು. ಅಲ್ಲಿ ಕೆಳಗಿರೋದು ಯಾವುದು?
ಅದು ಇದು ಅಕ್ಕಿ ಮನೆ, ಅದು ಕಾಡು ಮನೆ, ಇದು ಅಕ್ಕಿ ಮನೆ.
ಇದು ಹಕ್ಕಿ ಮನೆ. ಇದು ಆಲ್ಮೋಸ್ಟ್ 40 ವರ್ಷ ಆಯ್ತಂತೆ ಮಾಡಿ.
ಇದು ಅಕ್ಕಿ ಮನೆ ಕಣ.
ಇಲ್ಲಿ ರಿಷಬ್ ಶೆಟ್ಟಿಯವರು ಮತ್ತು ಯಾರ್ಯಾರು ಬಂದಿದ್ದಾರೆ ಸೆಲೆಬ್ರಿಟಿ?
ಅದೇನು ಗೊತ್ತಿಲ್ಲ. ರಿಷಬ್ ಶೆಟ್ಟಿ ಕಾಂತಾರ ಮೂವಿನ ಈ ಮನೆ ಕಾನ್ಸೆಪ್ಟ್ ಇಟ್ಕೊಂಡು ಆ ಸೆಟ್ಟನ್ನು ಬಿಲ್ಟ್ ಮಾಡಿರೋದು.
ಹೌದಾ?
ನೈಸ್.
ಹೌದು,
ನೋಡ್ರಿ, ಈ ಮನೆ ಕಾನ್ಸೆಪ್ಟ್ ಇಟ್ಕೊಂಡು ಆ ಮನೆ ಬಿಲ್ಡ್ ಮಾಡಿರೋದಂತೆ. ನಮಗೆ ನೈಟಿಗೆ ಫೈರ್ ಕ್ಯಾಂಪಿಗೆ ಇಲ್ಲೇ ಸೆಟಪ್ಪು. ಒಳ್ಳೆ ನೇಚರು,
ಫುಲ್ ಬರ್ಡ್ಸ್ ಒಂದು
ಫುಲ್ಲು ಬರ್ಡ್ಸ್ ಮ್ಯೂಸಿಕ್ಕು. ಏನು ಫೋನಲ್ಲಿ ನೆಟ್ವರ್ಕ್ ಗಿಟ್ವರ್ಕ್ ಏನೂ ಇಲ್ಲ ನಿಮಗೆ ಇಲ್ಲಿ. ಇಲ್ಲಿ ಬಂದರೆ ಏನು ನೆಟ್ವರ್ಕ್ ಸಿಗಲ್ಲ.
ನೋ ಮ್ಯೂಸಿಕ್.
ಒಟ್ಟು ನೇಚರ್ನ ಎಂಜಾಯ್ ಮಾಡೋಕ್ಕೆ ಅಂತ ಬರಬೇಕಷ್ಟೇ ನೀವು. ಇಲ್ಲೆಲ್ಲ ದೊಡ್ಡ ದೊಡ್ಡ ಟೇಬಲ್ಸ್ ಇದೆ ನೋಡಿ, ದೊಡ್ಡ ಬ್ಯಾಚಿಗೆ ಸಿಟ್ಟಿಂಗಿಗೆ. ಇಲ್ಲೆಲ್ಲ ಟೈಮಿಂಗ್ಸು ನೋಡಿ. ಹಕ್ಕಿ ಮನೆ chart, no music, no room service, timings ಎಲ್ಲ ಹಾಕ್ಯಾರೆ. ಚೆನ್ನಾಗಿದೆ ಪ್ಲೇಸು. ಬನ್ನಿ ಊಟ ಮಾಡ್ಕೊಂಡು ಮತ್ತೆ ಮುಂದಿನ ಹೇಳೋಣ. ನೋಡ್ರಿ ಇಲ್ಲಿ ಸ್ಟೇ ವ್ಯೂ ಇಷ್ಟು ಚೆನ್ನಾಗಿದ್ದರೆ ನಮ್ಮ ಹುಡುಗ ಪಾಪ ಹಾರ್ಡ್ ವರ್ಕರು ಈ ಸ್ಟೇಯಲ್ಲೂ ಲ್ಯಾಪ್ಟಾಪ್ ತೊಗೊಂಬಂದು
ಪಾಪ ನಮ್ಮ ಹುಡುಗ ವರ್ಕ್ ಮಾಡ್ತಾನೆ. ಒಂದ್ ಕಡೆ ಸೀನ್ತಾನೆ, ಒಂದ್ ಕಡೆ ಕಾಲಲ್ಲಿ ಮಾತಾಡ್ತಾನೆ.
ನಮ್ಮ ರೂಮು ಇದು. ನಮ್ಮ 2 ದಿನದ ಮನೆ. ಇಲ್ಲಿ ಶರತ ಇದ್ದಾನೆ, ಸ್ವಾಮಿ ಇದ್ದಾನೆ. ಆಗಲೇ ಊಟ ಆಯಿತು ಹುಡುಗರ್ದು. ಸೊ ಮಲ್ಕೊಂಡಿದ್ದಾರೆ ನೋಡ್ರಿ. ಒಟ್ಟು ಟೋಟಲ್ ಎಷ್ಟು ಬೆಡ್ ಇದೆಯಾ? 10 ಬೆಡ್ಸ್ ಇದೆ. ವಾಶ್ರೂಮ್ ಎಲ್ಲ ಡೀಸೆಂಟ್ ಇದೆ, ಕ್ಲೀನಾಗಿದೆ ನೋಡ್ರಿ, ಚೆನ್ನಾಗಿದೆ ಒಟ್ಟು ಹೇಳಬೇಕಾದ್ರೆ. ದೊಡ್ಡ ವಾಶ್ರೂಮು.
ನೋಡಿ, ಫುಲ್ ದೊಡ್ಡ ವಾಶ್ರೂಮ್ ಇದೆ ಈ ಕಡೆಗೆ. ಪೀಸ್. ಇಲ್ಲೊಂದು ಒಳಗಿಂದ ಎಂಟ್ರೆನ್ಸ್ ಇದು. ಶರತ್, ಹೆಂಗಿದೆ ಅಷ್ಟೇ?
ಸಕ್ಕತ್ತಾಗಿದೆ ಬ್ರೋ, ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತೂ. ನಾವು 6 ಗಂಟೆಗೆ ಬಂದಿದ್ದೀವಿ, ಚೆಕ್ ಇನ್ ಆಗಿದ್ದಿದ್ದು 12 ಗಂಟೆಗೆ.
ಫುಡ್ ಹೆಂಗಿತ್ತು?
ಬೆಳಗ್ಗೆ ಊಟನೂ ಫ್ರೀಯಾಗೆ ಕೊಟ್ಟಿದ್ದಾರೆ ಅಂತ ಅಂದ್ಕೊಂಡಿದ್ದೀವಿ. ಒಳ್ಳೆ ಊಟ ಬೇರೆ, ಎಷ್ಟು ಬೇಕು ಅನ್ಲಿಮಿಟೆಡ್. ರಾತ್ರಿ ಏನೋ ಚಿಕನ್ ಅಂತೆ, ನೋಡೋಣ.
ಅನ್ಲಿಮಿಟೆಡ್?
ಅದ್ರ ಬಗ್ಗೆನು ಅದ್ರ ಜೊತೆ ಅನ್ಲಿಮಿಟೆಡ್ ಚಿಕನ್ ನಾವೇ ಮಾಡ್ತಿದ್ದೀವಿ.
ಅನ್ಲಿಮಿಟೆಡ್ ಚಿಕನ್. ಬಾಬಿಕ್ಯೂನಾ?
ಹಾ.
ಬಾಬಿಕ್ಯೂ ಮಾಡ್ತಾನೆ ಶರತ, ನೋಡ್ಕೊಳ್ರಿ.
ಹಾ.
ಫಸ್ಟ್ ಅವನಿಗೆ ತಿನ್ನೋದು ಅವನೇ ಫಸ್ಟ್.
ಬೇಸವರು ನಮ್ಮ ಬ್ಲಾಗರ್ ಭುವನ್ ಅವರು.
ಬೇಯಿಸೋಣ ಅಂತೆ, ಬೇಯಿಸೋಕ್ಕೇನಿಲ್ಲಪ್ಪ. ಇಲ್ಲೊಂದು ಬೆಡ್ ಇದೆ.
ಇಲ್ಲ, ಚೂ ಸಖತ್ತಾಗಿರುತ್ತೆ ಸರ್.
ಹರ್ಬಲ್ ಟೀನಾ?
ಹರ್ಬಲ್ ಟೀ ಅಂತ.
ಚೆನ್ನಾಗಿದೆ ಶರತ್, ಎಷ್ಟು ಕುಡ್ದೆ?
4.
No comments, no comments.
ಏನದು ಹರ್ಬಲ್ ಟೀನಾ ಏನು?
ಅದು ಹಂಗೆ ಕೇಳ್ದಾಗೆಲ್ಲ ಕೊಡ್ತಿರ್ತಾರಂತೆ ಇವ್ರು. ಹೇಳಿ ಹೇಳಿ ತರ್ಸ್ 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 ಕೊಡ್ತಾನೆ ಇದಾರೆ.
ಹಾಲಿನ ಕುಡಿಬಾರ್ದು.
ಕಾಫಿ ಕುಡ್ದಿದ್ದೆ ಒಂದು 2 ಸತಿ.
ಹೆಂಗಿದೆ ಇದು?
ಹೋಮ್ ಸ್ಟೇ ಅಂತೂ ಸಖತ್ತಾಗಿದೆ ನೋಡಿ. ಝೂಮ್ ಝೂಮ್ ಹೆಂಗ್ ಮಾಡೋದು?
ಆಮೇಲೆ ಎಡಿಟಿಂಗ್.
ಸೆಕೆ ಚಪ್ರಿನ ಕಣ ಕುಡ್ದಿಟ್ಟಿರೋದು ಪಕ್ಕ. ಚಕ್ಕೆ ಕುಡಿಲಿಲ್ಲ, ಚಕ್ಕೆ ಕಾಫಿ ಬೇಕು ಅಂತ ಹೋದ, ಚಪ್ಪಲಿ ಇದೆ ಕುಡಿ ಅಂತ, ನೀನ್ ಕುಡ್ದಿಯಾ ಬೇಡ ಅಂತ ಹೋದ.
ಹಾಂ, ಒಂಚೂರು ಸ್ಟ್ರಾಂಗ್ ಇದೆ ಹರ್ಬಲ್ ಟೀ ಯಾಕೋ.
ಎಲ್ಲ ತಗೊಂಬಂದ ಶರತ್ ಅಂತ ಒಬ್ಬ ತರಲಿಲ್ಲ ಪಾಪ, ಹೋಗ್ ತಗೊಂಬ ಅಂದ.
ಶರತ್, ಅಯ್ಯ ಲಂಬು ಶರತ್.
ಸದ್ಯ ಅಂತಂದಿದ್ದಾರಪ್ಪ, ಅದೇ ಖುಷಿ.
ಗೆಸ್ಟ್ ಟ್ರೀಟಿಂಗ್ ಹೆಂಗಿದೆ ಇಲ್ಲಿ ಸ್ಟೇ ಅಲ್ಲಿ?
4.5.
ಗೋಲ್ಡ್ ಕ್ಲಾಸ್.
ಫೈಗಾ?
5ಗೆ.
ಇಡೀ Dandeli ಯಲ್ಲಿ ಎರಡೇ ಗೋಲ್ಡ್ ಕ್ಲಾಸ್ ಇರೋದು, ಅದ್ರಲ್ಲಿ ಇದು ಒಂದು.
ಮತ್ತೆ ಗೌರ್ಮೆಂಟ್ ಅಪ್ರೂವಲ್ ಅಲ್ಲ ಇದು? ಗೌರ್ಮೆಂಟ್ ಅಪ್ರೂವಲ್.
ನ್ಯಾಷನಲ್ ಅವಾರ್ಡ್ ಬಂದಿದೆ ಬೆಸ್ಟ್ ಹೋಮ್ ಸ್ಟೇ ಅಂತ
ಈ ಹೋಮ್ ಸ್ಟೇಗ. ಮತ್ತೇನು ರಿಷಬ್ ಶೆಟ್ಟಿ ಯಾರೋ ಬಂದಿದ್ದಾರೆ ಅಂತ.
ರಿಷಬ್ ಶೆಟ್ಟಿ, ಪುನೀತ್ ರಾಜ್ಕುಮಾರ್
ಈ ಸ್ಟೇಗೆ ಬಂದಿದ್ದಾರೆ.
ಆಕ್ಚುಲಿ ಕಾಂತಾರ ಶೂಟ್ ಇಲ್ಲೇ ಹಾಕ್ಬೇಕಿತ್ತು ಅಂತೆ.
ನಮ್ಮ ರೇಂಜೇ ಬೇರೆ, ಗೊತ್ತಾಯ್ತಲ್ಲ?
ಗೊತ್ತಾಯ್ತು ಸರ್. ಅವರು ನೆಕ್ಸ್ಟ್ ಇವಾಗ ರಿಷಬ್ ಶೆಟ್ಟಿ ಮತ್ತೆ ನಮ್ಮ ಗಣೇಶ್ ಅವ್ರು ಬಂದಿದ್ದಾರೆ, ಇವಾಗ ನಮ್ಮ ಸೂರಜ್ ಅವ್ರು ಬಂದಿದ್ದಾರೆ.
ನಾನು ನಮಗೂ ಒಂಚೂರು ಆಟೋಗ್ರಾಫ್ ಹಾಕ್ತೀರಾ? ಏ ಇದಲ್ಲ ಇದಲ್ಲ, ಅದು ಅದು ಅಂತಾರಲ್ಲ, ಅದೊಂದು ಹಾಕಪ್ಪ ಅವನಿಗೆ.
ಅದು ಅದು ಅಂತ ಶರತ್ ಹಾಕು.